ನಮಸ್ತೆ, welcome to YOYO TV Kannada. ವಿಶ್ವಾದ್ಯಂತ 2 ಶತಕೋಟಿಗೂ ಹೆಚ್ಚು ಬಳಕೆದಾರರನ್ನ ಹೊಂದಿರುವ ವಾಟ್ಸ್ಆಪ್ ಮೆಸೇಜಿಂಗ್ ಅಪ್ಲಿಕೇಶನ್ಗಳಲ್ಲಿ ಇಂದಿಗೂ ಕೂಡ ರಾಜನಾಗಿ ಮೆರೆಯುತ್ತಿದೆ. ಭಾರತದಲ್ಲಿ ಮಾತ್ರ 550 ಮಿಲಿಯನ್ ಬಳಕೆದಾರರನ್ನ ಹೊಂದಿರುವ ಈ ಆ್ಯಪ್ಗೆ ಈಗ ಒಬ್ಬ ಹೊಸ ಸ್ಪರ್ಧಿ ಬಂದಿದ್ದಾನೆ. ಆ ಸ್ಪರ್ಧಿಯ ಹೆಸರು Bitchat. ಟ್ವಿಟರ್ನ ಸಹ ಸಂಸ್ಥಾಪಕ ಮತ್ತು ಬ್ಲಾಕ್ನ ಸಿಇಒ ಜಾಕ್ ಡಾರ್ಸಿ ಅವರು ರಚಿಸಿರುವ ಈ ಹೊಸ ಮೆಸೇಜಿಂಗ್ ಆಪ್ ಹೊಸ ತಂತ್ರಜ್ಞಾನದೊಂದಿಗೆ ಬರಲಿದೆ. ಇಂಟರ್ನೆಟ್ ಸರ್ವರ್, ಮೊಬೈಲ್ ಸಂಖ್ಯೆ ಅಥವಾ ಇಮೇಲ್ ಐಡಿ ಇಲ್ಲದೆಯೇ ಕಾರ್ಯನಿರ್ವಹಿಸುತ್ತದೆ. ಇದು ಹೇಗೆ ಸಾಧ್ಯ? ಇದರ ವಿಶೇಷತೆಗಳು ಏನು? ನೋಡಿ ನಮ್ಮ ಈ ವರದಿಯನ್ನ. ಹೌದು, ಬ್ಲೂಟೂತ್ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ Bitchat ಆಪ್ ಕೆಲಸ ಮಾಡುತ್ತದೆ. ಇದು ಗೌಪ್ಯತೆ ಮತ್ತು ಸಂವಹನ ಸ್ವಾತಂತ್ರ್ಯಕ್ಕೆ ಹೆಚ್ಚು ಅನುಕೂಲ ಮಾಡಿಕೊಡುತ್ತದೆ. ಈ Bitchat ಎನ್ನುವುದು ಒಂದು peer to peer messaging app ಆಗಿದ್ದು, ಬ್ಲೂಟೂತ್ ಲೋ ಎನರ್ಜಿ ಮೆಶ್ ನೆಟ್ವರ್ಕ್ಗಳ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಇದಕ್ಕೆ ಯಾವುದೇ ಖಾತೆ, ಫೋನ್ ಸಂಖ್ಯೆ ಅಥವಾ ಇಮೇಲ್ ಐಡಿ ಅಗತ್ಯವಿಲ್ಲ. ಒಂದು ಸಣ್ಣ ಸಮಯದ ನಂತರ ಅವು ಆಟೋ ಡಿಲೀಟ್ ಆಗುತ್ತವೆ. ಇಂಟರ್ನೆಟ್ ಅಥವಾ ಮೊಬೈಲ್ ಡೇಟಾ ಇಲ್ಲದೆಯೇ ಬ್ಲೂಟೂತ್ ಮೂಲಕ ಈ ಸಂದೇಶಗಳನ್ನ ನೀವು ಕಳುಹಿಸಬಹುದು. ಮೆಸೇಜ್ಗಳು ಹತ್ತಿರದ ಸಾಧನಗಳ ಮೂಲಕ ಆಪ್ ಮಾಡುತ್ತದೆ. ಇದರಿಂದ ಸುಮಾರು 300 ಮೀಟರ್ಗಳವರೆಗೆ ವ್ಯಾಪ್ತಿಯನ್ನ ವಿಸ್ತರಿಸುತ್ತದೆ. ಹ್ಯಾಶ್ಟ್ಯಾಗ್ಗಳೊಂದಿಗೆ ಹೆಸರಿಸಬಹುದಾದ ಮತ್ತು ಪಾಸ್ವರ್ಡ್ನಿಂದ ಸುರಕ್ಷಿತಗೊಳಿಸಬಹುದಾದ ಗ್ರೂಪ್ ಚಾಟ್ಗಳು ಕೂಡ ಲಭ್ಯವಿದೆ. ಆಫ್ಲೈನ್ನಲ್ಲಿ ಇರುವ ಬಳಕೆದಾರರಿಗೆ ಮೆಸೇಜ್ಗಳು ತಾತ್ಕಾಲಿಕವಾಗಿ ಸಂಗ್ರಹವಾಗಿ ಅವರು ಆನ್ಲೈನ್ಗೆ ಬಂದ ನಂತರ ತಲುಪಿಸಲ್ಪಡುತ್ತವೆ. ಯಾವುದೇ ಕೇಂದ್ರೀಕೃತ ಡೇಟಾ ಸಂಗ್ರಹವಿಲ್ಲ. ಕೇವಲ ಒಂದು ಮೊಬೈಲ್ನಿಂದ ಇನ್ನೊಂದು ಮೊಬೈಲ್ಗೆ ಸಂದೇಶಗಳು ಸಂಗ್ರಹವಾಗುತ್ತವೆ ಮತ್ತು ಅವು ಎನ್ಕ್ರಿಪ್ಟ್ ಕೂಡ ಆಗಿರುತ್ತವೆ. ಇನ್ನು ಇದರಲ್ಲಿ ಈ ವಿಶಿಷ್ಟ ವೈಶಿಷ್ಟ್ಯಗಳ ಕಾರಣದಿಂದಾಗಿ ಈ ಆಪ್ ವಿಪತ್ತು ಪರಿಹಾರ ಕಾರ್ಯಾಚರಣೆಗಳು, ದೊಡ್ಡ ಸಭೆಗಳು ಅಥವಾ ಸೆನ್ಸಾರ್ಶಿಪ್ಗಳು ಇರುವ ಪ್ರದೇಶಗಳಲ್ಲಿ ಬಹಳ ಉಪಯುಕ್ತವಾಗಿದೆ. ಉದಾಹರಣೆಗೆ 2019ರ ಹಾಂಗ್ಕಾಂಗ್ ಪ್ರತಿಭಟನೆಗಳ ಸಂದರ್ಭದಲ್ಲಿ ಇಂತಹ ಬ್ಲೂಟೂತ್ ಆಧಾರಿತ ಆಪ್ಗಳು ಜನಪ್ರಿಯವಾಗಿದ್ದವು. ಈ Bitchat ಈ ತಂತ್ರಜ್ಞಾನವನ್ನ ಮತ್ತಷ್ಟು ಮುಂದುವರಿಸುವ ಗುರಿಯನ್ನು ಕೂಡ ಹೊಂದಿದೆ. ಹೀಗಾಗಿ ಇದು ಭವಿಷ್ಯದಲ್ಲಿ ವಾಟ್ಸ್ಆಪ್ಗೆ ಗಂಭೀರ ಸ್ಪರ್ಧೆಯಾಗಬಹುದು, ವಿಶೇಷವಾಗಿ ಗೌಪ್ಯತೆ ಕೇಂದ್ರಿತ ಬಳಕೆದಾರರಿಗೆ. Bitchat ಈಗ ಆಪಲ್ನ ಟೆಸ್ಟ್ಲೈಟ್ ಮೂಲಕ ಬೀಟಾ ಆವೃತ್ತಿಯಲ್ಲಿ ಲಭ್ಯವಿದೆ. ಆದರೆ 10,000 ಬೀಟಾ ಟೆಸ್ಟ್ಗಳ ಮಿತಿಯನ್ನ ತ್ವರಿತವಾಗಿ ತಲುಪಿದೆ. ಆಂಡ್ರಾಯ್ಡ್ ಆವೃತ್ತಿಯ ಬಗ್ಗೆ ಇನ್ನೂ ಯಾವುದೇ ಘೋಷಣೆ ಇಲ್ಲ. ಆದರೆ ಡಾರ್ಸಿ ಇದನ್ನ ಪ್ಲಾಟ್ಫಾರ್ಮ್ ಅಗ್ನೋಸ್ಟಿಕ್ ಆಗಿ ರಚಿಸುವ ಉದ್ದೇಶವನ್ನ ಹೊಂದಿದ್ದಾರೆ. ಮುಂಬರುವ ಅಪ್ಡೇಟ್ಗಳಲ್ಲಿ ವೈಫೈ ಡೈರೆಕ್ಟ್ ಸೌಲಭ್ಯವನ್ನ ಸೇರಿಸಲಾಗುವುದು. ಇದು ವೇಗ ಮತ್ತು ವ್ಯಾಪ್ತಿಯನ್ನ ಇನ್ನಷ್ಟು ಸುಧಾರಿಸುತ್ತದೆ. ಒಟ್ಟಾರೆ Bitchat ಮೆಸೇಜಿಂಗ್ ಆಪ್ ಜಗತ್ತಿನಲ್ಲಿ ಹೊಸ ಮೈಲುಗಲ್ಲು ಸ್ಥಾಪಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ವಿಶೇಷವಾಗಿ ಇಂಟರ್ನೆಟ್ ಸಂಪರ್ಕವಿಲ್ಲದೆ ಪ್ರದೇಶಗಳಲ್ಲಿ ಅಥವಾ ಗೌಪ್ಯತೆಗೆ ಹೆಚ್ಚಿನ ಆದ್ಯತೆ ನೀಡುವವರಿಗೆ ಇದು ಅತ್ಯುತ್ತಮ ಆಯ್ಕೆಯಾಗಲಿದೆ. ವಾಟ್ಸ್ಆಪ್ ತನ್ನ ಸ್ಥಾನವನ್ನ ಉಳಿಸಿಕೊಳ್ಳಲು ಹೊಸ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳಬೇಕಾಗಬಹುದು. ಬಿಟ್ಚಾಟ್ನ ಈ ಪ್ರಯೋಗ ಯಶಸ್ವಿಯಾಗಲಿದೆ ಎಂಬುದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.